ಎಲ್ಲರಿಗೂ ನಮಸ್ಕಾರ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನೀವೆಲ್ಲ ನನ್ನ ಜೊತೆ ಹೆಜ್ಜೆ ಹಾಕ್ತಿದ್ದೀರಿ, ಅದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ನನ್ನ ವಿಡಿಯೋವನ್ನು ಲೈಕ್ ಮಾಡ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ. ಅಷ್ಟೇ ಅಲ್ಲ, ನನ್ನ ಭುಜಕ್ಕೆ ಭುಜ ಕೊಟ್ಟು ನಡೀತಾ ಇದ್ದೀರಿ, ನನಗೆ ಸಹಾಯ ಮಾಡ್ತಿದ್ದೀರಿ. ಹೀಗಾಗಿ ನನಗೆ ಮಾತನಾಡುವುದಕ್ಕೆ ಹೆಚ್ಚಿನ ಹುಮ್ಮಸ್ಸು ಬರ್ತಾ ಇದೆ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ಇವತ್ತು ನಾನು ಬಹಳ ಮುಖ್ಯವಾಗಿ ಮಾತನಾಡಬೇಕಾದ ಒಂದು ವಿಚಾರ ಇದೆ. ಆ್ಯಕ್ಚುಲಿ ಈ ವಿಚಾರ ಒಂದು ದಿನದ ಹಿಂದೆ ಪ್ರಸ್ತಾಪ ಆಗಿತ್ತು, ನಾನು ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಇವತ್ತು ಅದೇ ಮಾತು ಬಂದಿರುವುದರಿಂದ ನಾನು ಈ ವಿಚಾರವನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡಿದ್ದೇನೆ. ಸೊ ಗೊತ್ತಿದೆ, ಇವತ್ತು ವಿಧಾನಮಂಡಲದ ಅಧಿವೇಶನದ ಎರಡನೇ ದಿನ ಸದನದಲ್ಲಿ ಗ್ಯಾರಂಟಿ ಗಲಾಟೆ ನಡೀತಾ ಇದೆ. ಬಿ ಜೆ ಪಿ ಇವರು ಸಭಾಧ್ಯಕ್ಷರ ಸ್ಥಾನದ ಮುಂದಿನ ಸ್ಥಳ ಏನಿದೆ ಅಲ್ಲಿ ಧರಣಿಗಳನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹಾಗೂ ಉಳಿದವರ ಜೊತೆ ಗಲಾಟೆ ನಡೀತಾ ಇದೆ. It is going on. ಈ ಮಧ್ಯಾಹ್ನ ಊಟದ ಬಿಡುವಿನವರೆಗೂ ಅದೇ ಸ್ಥಿತಿ ಇತ್ತು. ಇನ್ನು ಫ್ರೀಡಂ ಪಾರ್ಕ್ನಲ್ಲಿ ಭಾರತೀಯ ಜನತಾ ಪಕ್ಷದ ಹಲವಾರು ನಾಯಕರುಗಳು Yadiyoorappa ನೇತೃತ್ವದಲ್ಲಿ ಧರಣಿ ಮಾಡ್ತಿದ್ದಾರೆ. ಅದು ನಡೀತಾ ಇದೆ. ಕಟೀಲಿದ್ದಾರೆ ಹಾಗೂ ಚುನಾವಣೆಯಲ್ಲಿ ಸೋತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂಥವರು ಎಲ್ಲರೂ ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಇಲ್ಲಿ ಒಂದು ಮಾತನ್ನು ಹೇಳಿದರು. ಏನದು? ಇದು ಬಹಳ ಮುಖ್ಯವಾದ ಮಾತು ಅಂತ ನಾನು ನಂಬುವುದಕ್ಕೆ ಕಾರಣ ಇದೆ, ಅದು ವಿಶ್ಲೇಷಣೆ. ಕರ್ನಾಟಕದಲ್ಲಿ ಅಜಿತ್ ಪವಾರ್ ಸಿದ್ಧವಾಗಿ ನಿಂತಿದ್ದಾರೆ. ಈ ಸರ್ಕಾರ ಮೂರು ತಿಂಗಳು ಉಳಿಯೋದಿಲ್ಲ, ಉಳಿಯೋಲ್ಲ, ಹೋಗುತ್ತೆ ಅನ್ನುವ ಮಾತನ್ನ ಈಶ್ವರಪ್ಪ ಹೇಳಿದರು. ಇದೇ ಮಾತನ್ನ ಜೆ ಡಿ ಎಸ್ ನಾಯಕರಾಗಿರುವ ಕುಮಾರಸ್ವಾಮಿಯವರು ಒಂದು ದಿನದ ಹಿಂದೆ ಹೇಳಿದರು. ಇಬ್ಬರ ಈಗ B J P J D S ನಡುವೆ ಸ್ನೇಹ ಬಹಳ ಒಂಥರ ಆತ್ಮೀಯ ಸ್ನೇಹ ಸಂಬಂಧ ಬೆಳೀತಾ ಇದೆ, ಅದಕ್ಕೆ ಕಾಣ್ತಾ ಇದೆ ಬೆಳವಣಿಗೆ. ಹಾಗೆಯೇ ಇವರು ಕೂಡ ಕುಮಾರಸ್ವಾಮಿ ನಿನ್ನೆ ಮಾತಾಡಿದ್ದನ್ನೇ ಇವತ್ತು ಈಶ್ವರಪ್ಪ ಮಾತಾಡ್ತಾರೆ. ಇದರ ಅರ್ಥ ಏನು? ಸೊ ಒಂದು ಅವರು ಹೇಳಿದಾಗೆ ಕರ್ನಾಟಕದ ಅಜಿತ್ ಪವಾರ್ ಯಾರು ಅನ್ನೋದು ಪ್ರಶ್ನೆ. ಯಾರು ಅಜಿತ್ ಪವಾರ್? ಯಾರು ಅಜಿತ್ ಪವಾರ್ ಆಗ್ತಾರೆ? ನಾನು ನೋಡಿದಾಗ ಕಾಂಗ್ರೆಸ್ನಲ್ಲಿ ಯಾರೂ ಅಜಿತ್ ಪವಾರ್ ಕಾಣ್ತಾ ಇಲ್ಲ. ಯಾಕೆಂದರೆ ಶಾಸಕಾಂಗ ಪಕ್ಷದಲ್ಲಿ ಇಬ್ಬರು ಪ್ರಬಲ ನಾಯಕರು ಅಂತಂದರೆ ಸಿದ್ದರಾಮಯ್ಯ ಮತ್ತು D K Shivakumar. So D K Shivakumar ಅವರನ್ನು ಬಿ ಜೆ ಪಿಗೆ ತೆಗೆದುಕೊಳ್ಳುವುದಕ್ಕಾಗಿ ಎಲ್ಲ ಅಸ್ತ್ರಗಳನ್ನು ಬಿ ಜೆ ಪಿ ಬಳಸಿತ್ತು, ಇ ಡಿ, ಇನ್ಕಮ್ ಟ್ಯಾಕ್ಸ್. ಆದರೆ ಯಾವ ಸಂದರ್ಭದಲ್ಲೂ ಅವರು ಪಕ್ಷ ನಿಷ್ಠೆಯನ್ನು ಬಿಡಲಿಲ್ಲ. ಆದ್ದರಿಂದ ಅವರು ಅಜಿತ್ ಪವಾರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಅಜಿತ್ ಪವಾರ್ ಯಾರು?
ಈ ಪ್ರಶ್ನೆಗೆ ಕುಮಾರಸ್ವಾಮಿನೋ ಈಶ್ವರಪ್ಪನೋ ಉತ್ತರ ಕೊಡಬೇಕು. ನಮ್ಮ ಮಾಧ್ಯಮದವ್ರು ಕೇಳಬೇಕು, ನೀವು ಅಜಿತ್ ಪವಾರ್ ಅಂದಮೇಲೆ ಯಾರು ಹೇಳಿ ಅಂತ ಪ್ರಶ್ನೆ ಮಾಡಬೇಕು. This the first thing. ಆದ್ದರಿಂದ ಮೊದಲನೇ ಪ್ರಶ್ನೆ ಅಜಿತ್ ಪವಾರ್ ಯಾರು ಅಂತ. ಎರಡನೇದು, ಒಬ್ಬ ಅಜಿತ್ ಪವಾರ್ ಅವರನ್ನ ರೆಡಿ ಮಾಡುವುದಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇಬ್ಬರು ಪ್ರಯತ್ನ ಮಾಡ್ತಿದ್ದಾರೆ. ಅವರ ಮಾತು ನೋಡಿದರೆ ಅಜಿತ್ ಪವಾರ್ ರೆಡಿ ಆಗುತ್ತಿದ್ದಾರೆ ಅಂತ ಅಂತಾರೆ. ಅಂದರೆ ಸೈಕಾಲಜಿಕಲಿ ಅವರು ರೆಡಿ ಮಾಡುವುದಕ್ಕೆ ಯತ್ನ ಮಾಡ್ತಿದ್ದಾರೆ. That is a clear thing. ಅಂದರೆ ಸುಮ್ಮನೆ ನಿಂತಿಲ್ಲ, ಇವರು ಪಾತ್ರಧಾರಿಗಳಾಗಿದ್ದಾರೆ, ಆ ದಿಸೆಯಲ್ಲಿ ಯತ್ನ ನಡೆಸಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್. ಸೊ ಈ ಯತ್ನ ಏನಿದೆ ಅದು ಮೂರು ತಿಂಗಳೊಳಗೆ ಯಶಸ್ವಿ ಆಗತ್ತೆ ಅಂತ ಈಶ್ವರಪ್ಪ ಹೇಳ್ತಾರೆ. ಅಂದರೆ ಅವರಿಗೆ ಮೂರು ತಿಂಗಳ ಕಾಲಾವಧಿ ಬೇಕಾಗಿದೆ. ಅಜಿತ್ ಪವಾರ್ ಅವರನ್ನ ಸಿದ್ಧಪಡಿಸುವುದಕ್ಕೆ ಮೂರು ತಿಂಗಳ ಕಾಲಾವಧಿ ಬೇಕು ಅಂದರೆ ಈ ಕಾಲಾವಧಿಯಲ್ಲಿ ಏನು ನಡೆಯುತ್ತೆ? ಒಂದು, ಕಾಂಗ್ರೆಸ್ ನಾಯಕರಲ್ಲಿ ಯಾರನ್ನ ಹಿಡಿದು ಅವರು ಇ ಡಿ, ಇನ್ಕಮ್ ಟ್ಯಾಕ್ಸ್ ಇಂಥ ದಾಳಿಗಳನ್ನು ನಡೆಸಬೇಕು. ಅವರು ಸಂಪೂರ್ಣವಾಗಿ ನಿತ್ರಾಣರಾದ ಮೇಲೆ ಪಕ್ಷವನ್ನು ಒಡೆಯುವಂತೆ ಹೇಳಬೇಕು. ಇದಕ್ಕೆ ಮೂರು ತಿಂಗಳ ಅವಧಿ ಬೇಕಾಗತ್ತೆ ಅನ್ನೋದು ಈಶ್ವರಪ್ಪನವ್ರ ವಾದ. ನಾವಿಷ್ಟು ಮಾಡೋದಕ್ಕೆ ಮೂರು ತಿಂಗಳ ಬೇಕಾಗಿ it's naturally ಅಲ್ವಾ, ಒಂದು ಗುರಿ ಇಟ್ಕೊಂಡಾಗ ಅದಕ್ಕೆ ಸಮಯ ಇಷ್ಟು ಅಂತ ಹೇಳ್ತಾರೆ. ಆದರೆ ಕುಮಾರಸ್ವಾಮಿ ಅದನ್ನು ಹೇಳಿಲ್ಲ, ಸಮಯ ಹೇಳಿಲ್ಲ. ಇಷ್ಟು ಸಮಯದಲ್ಲಿ ಆಗತ್ತೆ ಆಗಲ್ಲ ಅನ್ನುವ ಮಾತನ್ನು ಅವರು ಹೇಳಿಲ್ಲ. ಸೊ ಹಾಗಿದ್ರೆ ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಜಂಟಿ ಕಾರ್ಯಾಚರಣೆ ಇರಬಹುದಾ? ಈ ಅನುಮಾನಕ್ಕೆ ಪುಷ್ಟಿ ಕೊಡುವುದು ಈಶ್ವರಪ್ಪ ಮತ್ತು ಕುಮಾರಸ್ವಾಮಿ ಇಬ್ಬರು ಒಂದೇ ಧ್ವನಿಯಲ್ಲಿ ಮಾತನಾಡಿದರು. ಅವರ ಧ್ವನಿಯಲ್ಲಿ ವ್ಯತ್ಯಾಸ ಇಲ್ಲ, ಅವರ ಭಾವದಲ್ಲಿ ವ್ಯತ್ಯಾಸ ಇಲ್ಲ, ಅವರ ಗುರಿಯಲ್ಲಿ ವ್ಯತ್ಯಾಸ ಇಲ್ಲ. ಸೊ ಹೀಗಾಗಿ ಸೊ ಇದೊಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಇಬ್ಬರಿಗೂ ಕೂಡ ಕಾಂಗ್ರೆಸ್ ಮೇಲೆ ಸಿಟ್ಟಿದೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಮೇಲೆ ಸಿಟ್ಟಿದೆ. ಸಿದ್ದರಾಮಯ್ಯನವರ ನಾಯಕತ್ವ ಏನಿದೆ ಅದರಿಂದ ಬಿ ಜೆ ಪಿ ಸೋತು ಅಂತ ಬಿ ಜೆ ಪಿಯವರಿಗೆ ಬೇಸರ ಇದೆ, ಕುಮಾರಸ್ವಾಮಿಗೂ ಅದೇ ಸಿಟ್ಟಿದೆ. ಆದ್ದರಿಂದ ಇಬ್ಬರು ಸೇರಿ ಮೊದಲನೇದಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಉರುಳಿಸಬೇಕು ಅನ್ನುವ ತೀರ್ಮಾನಕ್ಕೆ ಬಂದಂತೆ ನನಗೆ ಕಾಣ್ತಾ ಇದೆ. ಅದರಿಂದ ಇದು ಜಂಟಿ ಕಾರ್ಯಾಚರಣೆ ಅಂತ. ಸೊ ಮುಂದಿನ ಪ್ರಶ್ನೆ, ಇಂತಹ ಒಂದು ಜಂಟಿ ಕಾರ್ಯಾಚರಣೆ ನಡೆಸೋದಿದೆಯಲ್ಲ, ಸೊ ನೀವು ಕರ್ನಾಟಕದ ಜನ ನೂರ ಮೂವತ್ತರ ಆರು ಕಾಂಗ್ರೆಸ್ ಶಾಸಕರನ್ನ ಅಭೂತಪೂರ್ವ ವಿಜಯವನ್ನು ಕೊಟ್ಟಿದ್ದಾರೆ. ಈ ವಿಜಯವನ್ನು ನೀವು ಉಲ್ಟಾ ಮಾಡ್ತೀರಿ ಅಂತಂದರೆ, ಜನ ಕೊಟ್ಟ ತೀರ್ಪಿಗೆ ಬದಲಾಗಿ ನೀವು ಬೇರೆ ತೀರ್ಪು ನೀಡ್ತೀರಿ ಅಂತಂದರೆ ಜನತಂತ್ರಕ್ಕೆ ಏನು ಬೆಲೆ? ಜನತಂತ್ರ ಯಾಕಿರಬೇಕು?
ಸೊ ಖರೀದಿ ವ್ಯಾಪಾರ ಮಾರ್ಕೆಟ್ ಮಾಡ್ಕೊಬಿಟ್ರಲ್ವ, ಎಮ್ ಎಲ್ ಎ ಸೀಟ್ಗಳನ್ನ ಖರೀದಿ ಮಾಡಿಬಿಡೋದಪ್ಪ, ಯಾರಿಗೆ ಜಾಸ್ತಿ ಬಿಟ್ಟು ಮಾಡ್ತಾರೆ ಅವರು. ಇಂಥ ವಾತಾವರಣವನ್ನು ಸೃಷ್ಟಿ ಮಾಡೋದೇನಿದೆ ಇದು ಸರಿನಾ? ಈ ಪ್ರಶ್ನೆ ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಸೊ ಅದರ ಜೊತೆಗೆ ಇಂತಹ ಮಾತುಗಳನ್ನು ಆಡುವುದೇನಿದೆ ಇದು ಸಂವಿಧಾನ ವಿರೋಧಿಯಾದದ್ದು. ಅಜಿತ್ ಪವಾರ್ ಹುಟ್ಟುತ್ತಾರೆ ಅನ್ನೋದೇನಿದೆ, ಅಜಿತ್ ಪವಾರ್ ಅನ್ನುವುದೇನೆ ಆ ಹೆಸರೇ ಜನತಂತ್ರ ವಿರೋಧಿಯಾದ ಒಂದು ಹೆಸರಾಗಿ ಪರಿವರ್ತನೆ ಆಗಿದೆ. ಅದರ ಜೊತೆಗೆ ಈ ದೇಶದ ರಾಜಕಾರಣ ಏನಿದೆ, ಮಾತಿಗೂ ಕೃತಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ. ಸಾರ್ವಜನಿಕರ ಕನ್ಸಂಪ್ಷನಿಗಾಗಿ ಜನತಂತ್ರದ ಬಗ್ಗೆ ಮಾತನಾಡೋದು, ಕಾರ್ಯಾಚರಣೆಯಲ್ಲಿ ಯಾವುದು ಜನಪ್ರಿಯ ಸರ್ಕಾರ ಬಂದಿಯೋ ಅದನ್ನು ಉರುಳಿಸ್ತಾ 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 ಹೋಗೋದು, ಹಾಗೆಯೇ ರಾಜಕೀಯ ಪಕ್ಷಗಳನ್ನು ಮುಗಿಸ್ತಾ ಹೋಗೋದು. ಈಗ ಫಸ್ಟ್ ಶಿವಸೇನೆಯನ್ನು ಮುಗಿಸಿದ್ರು ಮಹಾರಾಷ್ಟ್ರದಲ್ಲಿ, ಅದು ಯಾರು ಅಂತ ನಾನು ಹೇಳಬೇಕಾಗಿಲ್ಲ, ಬಿ ಜೆ ಪಿ ಮುಗಿಸ್ತು. ಈಗ ಎನ್ ಸಿ ಪಿಯನ್ನು ಮುಗಿಸ್ತಾ ಇದೆ. ಅಂದರೆ ಪ್ರಾದೇಶಿಕ ಮಕ್ ಪಟ್ ಮಕ್ ಹಂತದಲ್ಲಿರುವ ಪ್ರಾದೇಶಿಕ ಪಕ್ಷಗಳೇನಿವೆ ಜ ರಾಜ್ಯಗಳಲ್ಲಿ, ಅದನ್ನೆಲ್ಲ ಮರ್ಡರ್ ಮಾಡೋದು. ಆ ಮೂಲಕ the murder of democracy ನೆನಪಿಟ್ಕೊಳ್ಳಿ, ಜನತಂತ್ರದ ಕಗ್ಗೊಲೆ ಇದು. ಇಂತಹ ಜನತಂತ್ರದ ಕಗ್ಗೊಲೆ ಇವತ್ತು ಕುಮಾರಸ್ವಾಮಿಯವರಿಗೂ ಮಾದರಿ ಆಗುತ್ತೆ, ಈಶ್ವರಪ್ಪನವರಿಗೂ ಮಾದರಿ ಆಗುತ್ತೆ ಅಂತಂದರೆ ಅದಕ್ಕಿಂತ ದುಃಖಕರವಾದ್ದು ಯಾವುದೂ ಇಲ್ಲ. ನಾನು ಈಶ್ವರಪ್ಪನವರು ಗಂಭೀರವಾಗಿ ತೆಗೆದುಕೊಳ್ಳಲ್ಲ. ನಾವು ಕೆಲವರನ್ನ ಮಾತ್ರ ನಮ್ಮ ಬದುಕಿನಲ್ಲಿ ಗಂಭೀರವಾಗಿ ತಗೋಬೇಕಾಗತ್ತೆ. ರಾಜಕಾರಣಿಗಳಲ್ಲಿ ಕೆಲವರನ್ನ ಮಾತ್ರ ನಾವು ಗಂಭೀರವಾಗಿ ತಗೊಳ್ಬೇಕಾಗುತ್ತೆ. ಕೆಲವರು ಇರ್ತಾರೆ ಅಲ್ವಾ ಜೋಕರ್ಸ್ಗಳು. ನೀವು ಜೋಕರ್ಸ್ಗಳ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ, ಬುದ್ಧಿ ಬೆಳೆಯೋದ್ರವರಿಗೆ ಏನು ಮಾಡೋಕ್ಕಾಗಲ್ಲ. ಸೊ ನಾನು ಈಶ್ವರಪ್ಪನವ್ರನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ಆದರೆ ಕುಮಾರಸ್ವಾಮಿಯವರು ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆದವರು ಜನತಂತ್ರ ವಿರೋಧಿಯಾದ, ಸಂವಿಧಾನ ವಿರೋಧಿಯಾದ ಒಂದು ನಡವಳಿಕೆ ಏನಿದೆ ಅದನ್ನು ಡಿಪೆಂಡ್ ಮಾಡ್ತಾ ಅದು ಕರ್ನಾಟಕದಲ್ಲಿ ಆಗತ್ತೆ ಅಂತ ಸಂತೋಷ ಪಡುತ್ತಿದ್ದಾರೆ ಅನ್ನೋದು ದುಃಖಕರವಾದ್ದು. ಕುಮಾರಸ್ವಾಮಿಯವರು ಈ ಹಂತದ ರಾಜಕಾರಣ ಮಾಡ್ತಾರೆ ಅನ್ನುವುದೇ ನನಗೆ ದುಃಖಕರವಾದ್ದು, ನನಗೆ ನೋವನ್ನು ಕೊಡುವಂಥದ್ದು. ಮಹಾರಾಷ್ಟ್ರದಲ್ಲಿ ಆಗುತ್ತಿರುವ ಬೆಳವಣಿಗೆ ಕರ್ನಾಟಕದಲ್ಲಿ ಆಗತ್ತೆ ಆಗುತ್ತೋ ಬಿಡುತ್ತೋ ಬೇರೆ, ಅದನ್ನು ಹೇಳಿ ಸಂತೋಷಿಸುವುದಿದೆಯಲ್ಲ, ಆ ಸಂತೋಷಿಸುವುದು ಜನತಂತ್ರ ವಿರೋಧಿ. It's anti democratic. ಇದು ಒಂಥರ ಜನತಂತ್ರದ ಬುಡವನ್ನೇ ಕಗ್ಗೊಲೆ ಮಾಡುವಂತಹದ್ದು ಅಂತ ನನಗೆ ಅನಿಸುತ್ತೆ. ಸೊ ಅದರ ಜೊತೆಗೆ ಬಹಳ ಮುಖ್ಯವಾಗಿ ಒಂದು, ಈಗೇನು ಅಜಿತ್ ಪವಾರರ ಸೃಷ್ಟಿಯಂಥ ಕೆಲಸ ಈ ದೇಶದಲ್ಲಿ ನಡೆಯೋದಾದರೆ ದಯವಿಟ್ಟು ನಮಗೆ ಚುನಾವಣೆಗಳು ಬೇಡ.
ಯಾಕಂದರೆ ಜನ ತೀರ್ಪಿಗೆ ಬೆಲೆ ಇಲ್ಲ. ಜನರು ಯಾರು ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೋ ಅದನ್ನು ಅನ್ಯ ಮಾರ್ಗಗಳ ಮೂಲಕ ಅವರ ತೀರ್ಪನ್ನೇ ಮುಗಿಸುವಂಥದ್ದು ಕರ್ನಾಟಕದಲ್ಲಿ ನಡೀತು. ಆದರೆ ದುರಂತ ಅಂದರೆ ಅದಕ್ಕೆ ಬಲಿಪಶುವಾದ ಕುಮಾರಸ್ವಾಮಿ ಅವರು, ಅವರ ಮೈತ್ರಿ ಸರ್ಕಾರ ಹೋಯ್ತಲ್ಲ, ಅದು ಜನತಂತ್ರ ವಿರೋಧಿಯಾದದ್ದು, ಅದು ಬಿ ಜೆ ಪಿ ಮಾಡಿಸಿತ್ತು. ಅಂತಹ ಜನತಂತ್ರ ವಿರೋಧಿಯಾದ ಕೆಲಸಕ್ಕೆ ಬಲಿಯಾದ ಕುಮಾರಸ್ವಾಮಿ, ಅಂತಹ ಜನತಂತ್ರ ವಿರೋಧಿಯಾದ ಕೆಲಸ ಕರ್ನಾಟಕದಲ್ಲಿ ಮತ್ತಾಗುತ್ತೆ ಅನ್ನೋ ಸಂತೋಷ ಪಡೋದಿದೆಯಲ್ಲ, ಇದಕ್ಕಿಂತ ದುಃಖದ ವಿಚಾರ, ಇದಕ್ಕಿಂತ ನೋವಿನ ವಿಚಾರ ಬೇರೆ ಇಲ್ಲ. ಈ ದೇಶದ ಜನತಂತ್ರ ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ವ್ಯಾಪಾರ ಆಗುವ ಲಕ್ಷಣಗಳನ್ನು ನನಗೆ ಕಾಣ್ತಾ ಇದೆ. ಅಂಗಡಿ ತೆರೆದು ಕೂತು ಶಾಸಕರನ್ನು ಖರೀದಿಸು, ಶಾಸಕರನ್ನು ಮಾಡೋದನ್ನು ಖರೀದಿಯಿಂದ ಏನು ಹೇಳಲಿ ನಾನು? ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರೆಯಬೇಡಿ. ಹಾಗೆ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ಎಲ್ಲರಿಗೂ ಶುಭ ದಿನ.